ಈ ಕುರಿತು ಜ್ಯೋತಿಷಿಯೊಬ್ಬರು ಭವಿಷ್ಯವನ್ನು ನುಡಿದಿದ್ದಾರೆ. ಫಿಕ್ಸ್ ಫಿಕ್ಸ್, RCBಗೆ ಈ ಸಲ ಕಪ್ ಫಿಕ್ಸ್ ಅಂತಿದ್ದಾರೆ ಅಭಿಮಾನಿಗಳು. RCB ಅಭಿಮಾನಿಗಳ ಕಪ್ ಕನಸು ಈ ಬಾರಿ ಈಡೇರುತ್ತಾ, ನನಸಾಗುತ್ತಾ? RCB ಬಗ್ಗೆ ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ ಖ್ಯಾತ ಜ್ಯೋತಿಷಿ ಒಬ್ರು. ಸೆಮಿಫೈನಲ್ಸ್ಗೆ RCB ತಲುಪುತ್ತೆ ಅಂತ ಭವಿಷ್ಯವನ್ನು ನುಡಿದಿದ್ದಾರೆ ಈ ಜ್ಯೋತಿಷಿ. ಯಾರೇನ್ ಹೇಳಿದ್ರು ಈ ಬಾರಿ RCB ಬ್ಲ್ಯಾಕ್ ಹಾರ್ಸ್ ಅಂತಿದ್ದಾರೆ. ತವರು ಮೈದಾನದಲ್ಲಿ ಸೋತ ತಂಡಕ್ಕೆ I P L ಕಪ್ ಸಿಗಲ್ಲ, ತವರಿನ ತಂಡದ ವಿರುದ್ಧ ಗೆದ್ದ ತಂಡ ಸೆಮಿಫೈನಲ್ ತಲುಪುತ್ತೆ ಎಂದಿದ್ದಾರೆ. ತವರಿನ ತಂಡದ ವಿರುದ್ಧ ಗೆದ್ದ ತಂಡ ಸೆಮಿಫೈನಲ್ ತಲುಪುತ್ತೆ. ಮೊದಲ ಪಂದ್ಯದಲ್ಲಿ KKR ವಿರುದ್ಧ RCB ಗೆದ್ದು ಬೀಗಿದೆ, ಆದ್ದರಿಂದ ಈಗಾಗಲೇ RCB ಸೆಮಿಫೈನಲ್ ತಲುಪಿದೆ ಎಂದಿದ್ದಾರೆ ಖ್ಯಾತ ಜ್ಯೋತಿಷಿ. ಖ್ಯಾತ ಜ್ಯೋತಿ ಜ್ಯೋತಿಷಿ prashanth kini ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ನೀಡಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ prashanth kini, ಕಿಣಿ ನುಡಿದಿರುವ ಯಾವ ಭವಿಷ್ಯವೂ ಸುಳ್ಳಾಗಿಲ್ಲ. ನಟ ದರ್ಶನ್ ಬಗ್ಗೆಯೂ ಕೂಡ ಭವಿಷ್ಯವನ್ನ ಹೇಳಿದ್ರು prashanth kini. ಈಗ RCBಗೂ ಕೂಡ ಭವಿಷ್ಯವನ್ನು ನುಡಿದಿದ್ದಾರೆ. ಪ್ರತಿ ಬಾರಿ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹುಸಿ ಆಗ್ತಿದ್ರು ಅಭಿಮಾನಿಗಳು. ಜ್ಯೋತಿಷಿಯವರ ಈ ಒಂದು ಮಾತು ಕೇಳಿ ಈಗ ಅಭಿಮಾನಿಗಳು ಸಂತೋಷದಿಂದಿದ್ದಾರೆ. ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಈ ಬಾರಿ ಆದರೂ ನಮ್ಮ RCB ಕಪ್ ಗೆಲ್ಲುತ್ತಾ ಅನ್ನೋ ಒಂದು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ ಖ್ಯಾತ ಜ್ಯೋತಿಷಿ ಕಿಣಿಯವರು. ಸೆಮಿಫೈನಲ್ಸ್ಗೆ RCB ತಲುಪುತ್ತೆ ಅಂತ ಭವಿಷ್ಯವನ್ನು ನುಡಿದಿದ್ದಾರಂತೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಬ್ಲ್ಯಾಕ್ ಹಾರ್ಸ್ ಫೋಟೋವೊಂದನ್ನು ಹಾಕಿ ಈ ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. The teams which register win against home teams in their first encounter will reach semifinal of two thousand twenty five I P L. R C B is in semifinal ಅಂತ ಬರೆದುಕೊಂಡು ಪೋಸ್ಟ್ ಒಂದನ್ನು ಶೇರ್ ಮಾಡಿಕೊಂಡಿದ್ದಾರೆ prashanth kiniಯವರು. ಬನ್ನಿ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಡೆಸ್ಕಿಂದ ಯೋಗೇಶ್. ಯೋಗೇಶ್, RCB ಅಭಿಮಾನಿಗಳ ಕಪ್ ಕನಸು ಈ ಬಾರಿ ಆದರೂ ನನಸಾಗುತ್ತಾ? ಹಾಗಾದ್ರೆ ಜ್ಯೋತಿಷಿಯವರು ಹೇಳಿದ್ದು ನಿಜವಾಗುತ್ತಾ ಅಂತ?
ಎಸ್ ಕಾರ್ತಿಕ್, ಏನು ನಿನ್ನೆ ಕೋಲ್ಕತ್ತಾ ಈಡನ್ ಗಾರ್ಡನ್ಸ್ ನಲ್ಲಿ RCB Kolkata ವಿರುದ್ಧ ಬೃಹತ್ ಗೆಲುವನ್ನು ಪಡೆದಿದೆ. ಇದರ ಬೆನ್ನಲ್ಲೇ ಖ್ಯಾತ ಜ್ಯೋತಿಷಿಯಾದ prashanth kini ಅವರು ಒಂದು ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಅದೇನಪ್ಪಾ ಅಂದ್ರೆ, ಯಾರು ಏನೇ ಹೇಳಿದ್ರು ಈ ಬಾರಿ RCB ಕಪ್ಪು ಕುದುರೆ ಅಂದ್ರೆ ಬ್ಲಾಕ್ ಹಾರ್ಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ಇನ್ನು ಇನ್ನು ಮುಂದೆ ಹೇಳ್ತಾ, ಯಾವ ತಂಡ ತವರಿನಲ್ಲಿ ಸೋಲುತ್ತೋ ಆ ತಂಡಕ್ಕೆ I P L cup ಗೆಲ್ಲುವ ಕಪ್ ಕಪ್ ಗೆಲ್ಲೋದಿಲ್ಲ. ಅದೇ ರೀತಿ ಯಾವ ತಂಡ ತವರಿನ ವಿರುದ್ಧವೇ ಕಪ್ ಗೆಲ್ಲುತ್ತೋ ಅದಕ್ಕೆ ಕಪ್ ಗೆಲ್ಲುವ ಅವಕಾಶ ಹೆಚ್ಚಾಗಿ ಅವಕಾಶ ಹೆಚ್ಚಿರುತ್ತೆ.
ಅದಕ್ಕೆ ಉದಾಹರಣೆ ಅಂತಂತೆ RCB ನಿನ್ನೆ ಕೆ ಕೆ ಆರ್ ವಿರುದ್ಧ ಗೆದ್ದು ಗೆದ್ದು ಬೀಗಿದೆ. ಆದ್ರಿಂದ RCB ಈಗಾಗಲೇ ಸೆಮಿಫೈನಲ್ಸ್ ಅಲ್ಲಿ ಇದೆ ಅಂತ ಒಂದು ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಈ ಹಿಂದೆನೂ ಕೂಡ ದರ್ಶನ್ ಬಗ್ಗೆಯೂ ಕೂಡ prashanth kini ಅವರು ಒಂದು ಇದೇ ರೀತಿಯಾದ ಭವಿಷ್ಯ ಭವಿಷ್ಯವನ್ನು ಹೇಳಿದ್ರು. prashanth kini ಅವರ ಭವಿಷ್ಯ ಭವಿಷ್ಯವು ಯಾವತ್ತೂ ಸುಳ್ಳಾಗಿಲ್ಲ ಅಂತ ಹೇಳಲಾಗ್ತದೆ. ಆದ್ರಿಂದ ಈ ಬಾರಿ ಕಪ್ ಗೆಲ್ಲುವ RCB ಅಭಿಮಾನಿಗಳ ಏನು ನಮ್ದೇ ಕಪ್ ಅಂತ ಏನ್ ಹೇಳ್ತಿದ್ರು, ಈ ಬಾರಿ RCB ಅಭಿಮಾನಿಗಳಿಗೆ ಕಪ್ ಕಪ್ಪಿನ ಆಸೆ ಜೀವಂತ ಅಂತಾನೆ ಹೇಳ್ಬೋದು ಕಾರ್ತಿಕ್.
Thank you ತಮ್ಮೆಲ್ಲ ಮಾಹಿತಿಗಾಗಿ.